ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ರತ್ನಗಿರಿತ ಈ ಒಂಜಿ ದೈವಾರಾಧನೆಗೆ ಸಂಬಂಧಪಟ್ಟನ ಒಂಜಿ ವಿಚಾರ ಸಂಕಿರಣದ ಸಮನ್ವಯಕಾರರಂಚಿನ ಹಿರಿಯರೈನ ಕೆ ಕೆ ಪೇಜಾವರ್ ಸರ್ ಬೇರೆ ಅಂಚನೆ ಇತ್ಯಾತ್ರನೆ ವಿಚಾರ ಮಂಡನೆ ಮಲ್ತನಂಚಿನ ಹಿರಿಯರು ಜಾನಪದ ವಿದ್ವಾಂಸರು ಪಣಪಣ ವಿಚಾರನಾರು ಸ್ವೀಕಾರ ಮಲ್ತೊಂದಿರು ಡಾಕ್ಟರ್ ವೈ ಎನ್ ಶೆಟ್ರೆ ಅಂಚನೆ ಹಿರಿಯರೈನಂಚಿತನ ಯದುಪತಿ ಗೌಡ್ರೆ ಯೋಗೀಶ್ ಕೈರೋಡಿಂಬೇರೆ ಆತ್ಮೀಯರೈನಂಚಿತನ ಚೇತನ್ ಮುಂಡಾಜೆಂಬೇರೆ ಮುಲ್ಪ ವಿಶೇಷವಾದ ಸಂಪತ್ ಸುವರ್ಣರನ್ನು ನೆನಪು ಮಲ್ತ ನೋಡಿಯಾನು ಅರೆಗ್ ಆರಂಭಡಿಯಾನು ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲ ದಯಕೆನ್ನಾಗ ಬಾರಿ ಜಿಜ್ಞಾಸೆದೊಂಜಿ ವಿಚಾರ ನಿನಿ ಐಕೊಂಜಿ ಸರಿಯಾಯಿನ ಉತ್ತರ ತಿಕ್ಕೋಡು ಪನ್ಪುನಚ್ಚಿದನೆಗ್ ಒಂಜಿ ವೇದಿಕೆನು ಸೃಷ್ಟಿ ಮಲ್ತು ಕೊರ್ತನ ಹಿನ್ನೆಲೆಡೆ ಅರೆಗ್ ಸರ್ವೇರ್ನ ಪರವಾದೇನು ಅಭಿನಂದನೆ ಅಂಚನೆ ಸೊಲ್ಮೆನ ಸಂದಾಯ್ತ ಮಲ್ತೊಂದು ಮುಲ್ಪ ಮಸ್ತ್ ಜನ ಪತ್ರಕರ್ತರು ಅಂಚನೆ ಆತ್ಮೀಯರು ಮಾತೆರ್ಲ ನಿಕ್ಲ ಸೇರಿದಾರು. ಮಸ್ತ್ ವಿಚಾರ ಉಂಡು ಈ ದೈವಾರಾಧನ ಬಗ್ಗೆಡು ಚಿಂತನೆ ಮಲ್ಪನ ಪೊರ್ತುಡು. ಎನ್ನ ವಿಚಾರ ಕೆಲವು ಸರ್ತಿ ಮೂಲ ಇತ್ತನಾಗ್ಲೇ ಆವಂದೇ ಇಪ್ಪರ್ಲ ಸಾಧ್ಯತೆ ಉಂಟು. ಅತ್ತಂದಡ ಮುರಾಂದಿಂಚಿ ಪತ್ತು ಇರುವ ಜನ ಪಾತಿರದ ಪರಂಪಂಚ ವಿಚಾರಣೆ ಯಾನು ನೇರವಾದ ಬಾಕಿ ಆದಿಚ್ಚಿದ ನಾನ್ಲ ಯೂಟ್ಯೂಬ್ಡು ಅಪ್ಪಗಪ್ಪಗ ಇನ್ನು ತೂವೊಂದು ಏರೇರು ಇಂಚಿನ ಪಾತಿರದ ನಾನು ಕೆಬಿಕ ಪಾಡೊಂದೆ. ಈ ದುಂಬುಗಾದ ನಮ್ಮ ತುಳುನಾಡದ ಬಗ್ಗೆಡು ಕೆ ಕೆ ಪೇಜಾವರ್ ಸರ್ ಇತ್ತನೇ ಆ ತುಳು ವಾರೀತಿ ಬತ್ತಂಡು ತುಳುನಾಡದ ಸೃಷ್ಟಿದ ಬಗ್ಗೆಡು ಒಂಜಿ ಹಿನ್ನೆಲೆ ಕೊರಿಯರು. ನಂಕಪೂರ ತೆರಿನ ಪ್ರಕಾರಡು ವಿಶೇಷವಾದ ಮಸ್ತ್ ಜನಕ್ಕೂ ತೆರಿನ ಪ್ರಕಾರಡು ಕುಡರಿ ರಾಮನ ಸೃಷ್ಟಿ ಕ್ಷೇತ್ರ, ಕಡಲ ಕರೆತ ತುಳುವ ನಾಡು, ಧರ್ಮ ಇತ್ತಿ ಕರ್ಮ ಭೂಮಿ, ಬಲಿಯೇಂದ್ರೆ ಆಳಿ ರಾಜ್ಯ ಪನ್ಪ ಗೊತ್ತುಂಡು ನಂಕಪುರ. ಬೆನ್ನಿ ಬೇಲೆನೆ ದೇವ ಪೂಜೆ, ಸಂಧಿಪಾರ್ದನ ಭಕ್ತಿ ಮಂತ್ರ, ಎಣೆಲು ಸುಗ್ಗಿ ಕೊಳಕೆ ಮೂಜಿ, ಪುಣ್ಯಪ್ರಸಾದ ತುಳುವ ಮನ್ನಡು ಪನ್ಪಂಚಿನ ವಿಚಾರಲ ನಂಗೆ ಗೊತ್ತುಂಡು. ಇಂಚಿತ್ತಿ ಒಂಜಿ ಹಿನ್ನೆಲೆ ಪುನಂಚಿನ ತುಳುನಾಡು ಬಹುಶಃ ಕರ್ನಾಟಕ ತನ್ನ ತುಳುನಾಡದ ಇತಿಹಾಸನು ಚರಿತ್ರೆಕಾರರು ಎಂಚಿನ ಉಲ್ಲೇಖ ಮಲ್ಪೇರು ಪನ್ನಾಗ ಕರ್ನಾಟಕ ರಾಜ್ಯ ಇತ್ತನ ಪೊರ್ತು ಅತನ ಈ ಭೂಪ್ರದೇಶ ಇತ್ತಿನ ಪೊರ್ತುಡು ತುಳು ರಾಜ್ಯ ಇಜ್ಜಾಂಡ ಅತನ ತುಳು ಭೂಮಿ ಇಜ್ಜಾಂಡ ಬುಕ್ಕ ಸೃಷ್ಟಿ ಆಯ್ನ ಪುರಾಣಡು ಪರಶುರಾಮಿ ಸೃಷ್ಟಿ ಮಲ್ತನಂದು ಇತ್ತನಂಡ್ಲ ವೈಜ್ಞಾನಿಕವಾದ ತಂಡ ಪ್ರಾಕೃತಿಕ ಹಿನ್ನೆಲೆಡು ತುನ್ನಗ ಬುಕ್ಕ ಸೃಷ್ಟಿ ಆಯ್ನ ಪ್ರಾಕೃತಿಕ ವಿಕೋಪದ ಹಿನ್ನೆಲೆಡು ಈ ಭೂಮಿ ಪಶ್ಚಿಮ ಘಟ್ಟದ ಸಮುದ್ರ ಪಿರಪೋದು ಭೂಮಿ ಸೃಷ್ಟಿ ಆಯ್ನ ಮಂಜು ವಿಚಾರ ಉಂಟು. ಅಂಚ ಭೂಮಿ ಸೃಷ್ಟಿ ಅನಗ ಶುರುವಾದ ಬತ್ತನಕ್ಲಿ ಏರ್ ಬಂತಂಚಿನ ಚಿಂತನೆ ಮಲ್ಪನಾಕ ಚರಿತ್ರೆಕಾರರು ಎಂಚಿನ ಬರ್ಪೇನಕ್ಕೆ ನಮ್ಮ ಇನಿ ತೂವಂದಿಪ್ಪನಂಚಿತನ ಇನಿ ದೈವ ನರ್ತಕಿಯರು ಅತನ ಹರಿಜನ ಗಿರಿಜನ ಪನ್ಪಂಚಿನ ಸಮುದಾಯದಕ್ಲಿ ಮುಲ್ತ ಮೂಲ ನಿವಾಸಿಲು ಮೂಲೆ ಪುಟ್ಟದು ಬುಳೆತನಾಗ್ಲತ್ತು ಬೇತ ಕಡೆ ಹಿಡಿದು ದ್ರಾವಿಡ ಜನಾಂಗದಕ್ಲಿ ಬತ್ತದ ಮುಲ್ಪ ಭೂಮಿನಿ ತೂವಂಡೇರು. ಅಂಚ ಭೂಮಿನಿ ತೂತುಪ ನೆಲೆ ಉಂತೇರ ಅಟನೆ ಮಲ್ತೊಂಡೇರು. ಅಂಚನೆ ಒಲ್ಪಲ್ಪ ಕಂಡ ಕಾಲೇಸ ಮಲ್ಪಲ್ಲಿ ಅಲ್ಪ ಪೂರ ಅವಕಾಶ ಇತ್ತನಲ್ಪ ಕಾಡನ್ನು ಕಟ್ತದು ಕೃಷಿ ಮಲ್ತೊಂದು ಬತ್ತೇರು, ನಾಗ ಇತ್ತನಲ್ಪ ನಾಗಾಗ ಒಂಜಿ ಬನ ಮಲ್ತೊಂದು ಬತ್ತೇರು, ದೈವಲನ ಆರಾಧನೆ ಮಲ್ತೊಂದು ಬತ್ತೇರು. ಅಂಚ ತೂವರಪ್ಪನಾಗ ದೈವಲ ನಾಗಾರಾಧನೆ, ದೈವಾರಾಧನೆ, ನಾಗಾರಾಧನೆ ಇತ್ಯಾತ್ರ ಪನ್ನೆಕ್ಲೆ ಎಂಕ್ಲೆ ಭೂತಾರಾಧನೆ, ದೈವಾರಾಧನೆ ಇತ್ತು. ಆ ಭೂತಾರಾಧನೆನು ಆ ರೀತಿ ಅಕ್ಲು ಮಲ್ತೊಂದು ಬತ್ತೇರು. ಈ ಭೂಮಿ ಪೂರ ಅಕ್ಲನ ಕೈಟಿತ್ತುಂಡು ಪನ್ಪನಂತೆ ವಿಚಾರಣಕ್ಕೆ ಇತಿಹಾಸದ ಮೂಲಕ ತೆರೆದು ಬರ್ಪುಂಡು. ನಮ್ಮ ಇನಿ ಪೂರ್ತಿ ಬುಕ್ಕ ಬತ್ತನಾಗ್ಲು ಯಾನು ಪುದರ ಪಂಡ ತಪ್ಪ ಒಂದು ಬಹುಶಃ ಶ್ರೇಣೀಕೃತ ಸಾಮಾಜಿಕ ವ್ಯವಸ್ಥೆ ತುಳುನಾಡು ಬ್ರಾಹ್ಮಣರು, ಜೈನರು, ಅವೆರ್ದಕ್ಕೆ ಬತ್ತನ ಶೆಟ್ರನಾಗ್ಲು, ಗೌಡರ್ನಾಗ್ಲು, ಇಂಚ ಮೇಲ್ಮೇಲ್ ಜಾತಿದಾಗ್ಲು ಪೂರ ಬತ್ತನಾಗ್ಲು ಮುಲ್ಪ ಪ್ರಭುತ್ವನ ಸಾಧಿಸದು ಅಕ್ಲನ ಕೈಡ್ದು ಪೂರ್ತಿ ನಮ್ಮ ಭೂಮಿನ ದೆತ್ತೊಂಡ ಐನ ಜೊತೆಟ್ಟು ಅಕ್ಲನ ನಾಗನು ಅಕ್ಲನ ದೈವಲೇನು ಪೂರ ನಮ್ಮ ವಶಕ್ಕೆ ದೆತ್ತೊಂದು ಅಕ್ಲಿನಿ ನಮ್ಮ ಅಡಿಯಾಳಾದ ಆಪನ ರೀತಿಯಡು ಇನಿ ಇತ್ತನ ಉಂಡು ಪನ್ಪನೆ ಬಹುಶಃ ಅಧ್ಯಯನದ ಸಂದರ್ಭ ತೆರಿ ಪನ್ಪಂಚಿನ ವಿಚಾರ ಒಂದೇನು ಪೂರ ಚರ್ಚೆಗೆ ಪೋನಾಗ ಬಾರಿ ಮಲ್ಲ ಒಂಜಿ ವಿಪ್ಲವ ತೋಜಿ ನಂಗೆ. ಆ ಹಿನ್ನೆಲೆಡು ತೂನಾಗ ದುಂಬುದ ಕಾಲೋಡು ಇಂಚ ಭೂಮಿ ರಹಿತರಾದ ಅಗ್ನ ದೈವ ನಾಗಪುರ ಅಗ್ಲೆ ಆರಾಧನೆ ಮಲ್ತೊಂದಿತ್ತನ ತೀರ್ಥ ಮುಲ್ಪ ಏರು ಭೂಮಿನ ಫಸ್ಟ್ಗೂ ಹುಡುಕದ ಪತ್ತೀರ ಅಗ್ಲ ಇನ್ನು ಆರಾಧನೆ ಮಲ್ತೊಂದಿತ್ತರು. ಕಾಲಕ್ರಮೇಣ ಸಂಸ್ಕೃತೀಕರಣದ ಪುದರಡು ಒಂದು ಪರಿವರ್ತನೆ ಇತ್ತತಣೆ ವೈಎನ್ ಶೆಟ್ರು ಪಂಡೇರು ಬ್ರಹ್ಮಕಲಶ ಒಂದುಂಡು ಪಂತ ವಿಚಾರ. ಅತ್ತನಂಡ ಸಮನ್ವಯಕಾರರು ಪಂಡೇರು ನಮ್ಮ ಒಂಜಿ ಕಲ್ಲು ಪಾಡ್ದು ಭೂತನ ಆರಾಧನೆ ಮಲ್ತೊಂದಿತ್ತ ಪನ್ಪಂಚಿನ ಸ್ಥಿತಿ. ಬಹುಶಃ ಎಂಕ್ಲೆ ಎಲ್ಲಿ ಇಪ್ಪನಾಗ ಎಂಕು ಗೊತ್ತಿತ್ತು ಲೇಕಂಡು ಎನ್ನ ಇಲ್ಲ ಇಲ್ಲ ದೈವಲಿತ್ತನ ಸರಳದ ಮರತ್ತ ಬುಡೊಟ್ಟು ಒಂಜಿ ಕಲ್ಲುದ ರೂಪಡಿತ್ತ, ಕಾಯರದ ಮರತ್ತ ಬುಡೊಟ್ಟಿತ್ತ, ಇನಿ ಓಡೆ ಬತ್ತ ಐಕ್ ಶಿಲ್ಪಶಾಸ್ತ್ರದ ಒವ್ವೇ ಒಂಜಿ ಸ್ವರೂಪ ಇಜ್ಜಾಂಡ ಇಟ್ಟು ಅತನ ಸಂಸ್ಕೃತದ ಪ್ರವೇಶ ಇಜ್ಜಾಂಡು, ಬ್ರಾಹ್ಮಣರನ ಪ್ರವೇಶ ಇಜ್ಜಾಂಡು, ಶಾಸ್ತ್ರದ ಪ್ರವೇಶ ಇಜ್ಜ, ಬ್ರಾಹ್ಮಣರ ಬಣ್ಣ ಜಾತಿ ವಾಚಕತ್ತು ಪೌರೋಹಿತ್ಯದ ಪ್ರವೇಶ ಇಜ್ಜಾಂಡು ಪನ್ಪಂತ ವಿಚಾರ ನಂಗೆ ಗೊತ್ತುಂಡು. ಇನಿ ಬತ್ತು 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 ಬತ್ತದವು ಮುಂದಿಲಿಗೆ ಬತ್ತನ ಮುಂದಿಲ್ದು ಇಲ್ಲದುಲಾಯಿ ಬತ್ತನ ಇಲ್ಲದುಲಾಯ್ದು ಇನಿ ಸಾರ್ವಜನಿಕ ವೇದಿಕೆಗೆ ಬತ್ತನಂಚಿನ ಸ್ಥಿತಿ ಇಟ್ಟು ನಮ್ಮ ಉಲ್ಲ ಒಂದು ಈ ರೀತಿಯ ಪಲ್ಲಟ ಬಾರಿ ಮಲ್ಲೆಡು ಆಯ್ನಂಚಿನ ಪೊರ್ತುಡು ನಮ್ಮ ಇನಿ ಐನ ಆರಾಧನಾ ಸ್ವರೂಪನು ಕೂಡ ತುನಗ ತುಳುನಾಡದ ಇತಿಹಾಸನು ತೂನಾಗ ಒವ್ವೇ ಒಂಜಿ ದೇವಸ್ಥಾನ ಅಡಿನಿ ಅವು ಶೈವ ದೇವಸ್ಥಾನ ಇಪ್ಪು ಅತ್ತನಂಡ ವೈಷ್ಣವ ದೇವಸ್ಥಾನ ಇಪ್ಪು ಒವ್ವೇ ದೇವಸ್ಥಾನ ತುಲೆ ಅತನ ಜೈನರ್ನ ಆರಾಧನಾ ಕೇಂದ್ರ ಇಪ್ಪು ಓಲು ಪೋತು ತುಂಡ್ಲ ಒಂಜಿ ನಾಗೆ ಒಂಜಿ ಭೂತ ಉಂಡೆ ಉಂಡು. ಇಂದು ಇತಿಹಾಸ ಎಂಚಿನ ನಂಗೆ ಸಾಕ್ಷಿಗೆ ದೂರ ಪೋವರ್ದು ಇಜ್ಜಿ. ಮೂಲತಃ ಮುಲ್ಪ ಇತ್ತನ ನಾಗಾರಾಧನೆ ಭೂತಾರಾಧನೆ ತುಳುನಾಡು ಪನ್ಪನವು. ಮೂಲತಃ ಮುಲ್ಪದ ಆರಾಧನಾ ಜೀವಾಳ ಎಂಚಿನ ಕೆಣ್ಣಗ ನಾಗಾರಾಧನೆ ಭೂತಾರಾಧನೆ. ಈ ವೈದಿಕೀಕರಣ ಬತ್ತಿ ಬುಕ್ಕ ವೈದಿಕೀಕರಣ ಸಂಸ್ಕೃತೀಕರಣದ ಪುದರಡಿನಿ ಈ ರೀತಿಯ ಮಲ್ಲ ಪಲ್ಲಟ ಆತಂಡು ಆ ಒಂದು ಇನಿ ಬ್ರಹ್ಮಕಲಶಂ ಆಪನಡೆ ಉಂಟ ನಮ್ಮ ಎತ್ತದೈನಿ. ಇಂಚ ತೂನಗ ಬಹುಶಃ ಒಂಜಿ ಕಾಲಡು ತುಳುನಾಡುಡ್ಲ ಪ್ರಕೃತಿ ಆರಾಧನೆ, ನಾಗಾರಾಧನೆ ಅವಡು ಭೂತಾರಾಧನೆ ಒಂದು ಪ್ರಕೃತಿದ ಭಾಗ, ಪ್ರಕೃತಿ ಆರಾಧನೆ. ಆಂಡ ಇನಿ ಸಂಸ್ಕೃತೀಕರಣದ ಪುದರಡು ನಾಗನ್ನ ಭೂತನ ನಮ್ಮ ಪ್ರತಿ ದೇವಸ್ಥಾನಡು ತೂಪ, ಪ್ರತಿ ಅವು ಶೈವ ದೇವಸ್ಥಾನ ಇಪ್ಪು, ವೈಷ್ಣವ ದೇವಸ್ಥಾನ ಇಪ್ಪು, ಬಸದಿ ಇಪ್ಪು, ತುಳುನಾಡದ ಸಂಸ್ಕೃತೀಕರಣದ ಪುದರ್ಡು ಒವ್ವು ಪೂರ ಪ್ರವೇಶ ಆದ ಆರಾಧನಾ ಕೇಂದ್ರ ಆವೊಂದುಲ್ಲನ ಅಲ್ಲು ಪೂರ ನಾಗಾಲ ದೈವಲ ಉಲ್ಲೇ ಉಲ್ಲ ಭೂತಳು ಉಲ್ಲ ನಿಕ್ಲು ಬಂಡತ್ತುಲ್ಲ. ಆಂಡ ಇಂಚಿನ ಅಂಡ್ ಕೆನ್ನಗ ತುಳುನಾಡು ಮೂಲ ನಿವಾಸಿಲಾದಿತ್ತಿನ ಜನಾಂಗನು ಆ ರೀತಿ ಪಿದೈ ಮುಖ್ಯನ ನಮ್ಮ ಅವೇ ರೀತಿ ನಾಗಲ್ನ ಭೂತಲ್ನ ದೇವಸ್ಥಾನದ ಪಿದೈ ದೀತ ಆರಾಧನೆ ಮಲ್ಪನ ಒಂಜಿ ಸಮನ್ವಯತೆ ಮುಲ್ಪ ಐಂಕ್ ಪುದರ ಸಮನ್ವಯತೆ ನಮ್ಮ ಅಧ್ಯಯನಕಾರರು ಕೊರೊಂದು ಬತ್ತೇರೇನು ಸಮನ್ವಯತೆ ಬಹುಶಃ ವಿಶ್ಲೇಷಣೆ ಮಲ್ತೊಂದು ಪೋವಲಿ ನಂಕುಂದೇನು. ಅಂಚ ನಾಗೆಲ ಪಿದೈ ಉಂಡು ದೇವಸ್ಥಾನದ, ಅವು ಶೈವ ದೇವಸ್ಥಾನ ಇಪ್ಪು, ವೈಷ್ಣವ ದೇವಸ್ಥಾನ ಇಪ್ಪು, ಅತನ ಬಸದಿ ಇಪ್ಪು, ಪಿದೈಡು ನಾಗೆಲ ದೈವಲ ಪೂರ ಪಿದೈ ಉಲ್ಲ. ಅಂಚನೆ ಇನಿ ಮುಟ್ಟಲ್ ಇನಿಕ್ಕಲ ಕೆಲವು ದೇವಸ್ಥಾನ ನೆಡು ಐನ ಮೂಲ ನಿವಾಸಿಲು ಮುಲ್ಪದಾಗ್ಲು ಪಿದೈ ಉಂತು ನಂತಿನ ಪರಿಸ್ಥಿತಿ ಇನಿಕ್ಕಲ ಸಾಕ್ಷಿಯಾದ ಕೆಲವು ಕಡೆ ತಿಕ್ಕೊಂದುಂಡು. ಇಂದೆನ್ ಪೂರ ನಮ್ಮ ಚಿಂತನೆ ಮಲ್ಪೊಡಾಪುಂಡು. ಒಂಜಿ ಕಾಲದ ಪ್ರಕೃತಿ ತತ್ವ, ಪ್ರಕೃತಿ ಆರಾಧನೆಯ ಸಂಕೇತವಾದಿತ್ತಿನಂತಿನ ನಾಗಾರಾಧನೆ ಅತನ ಭೂತಾರಾಧನೆ ನಂಕು ಗೊತ್ತಿತ್ತಲೇಕನೆ ಸರಳಿ ಮರತ ಬುಡೊಟ್ಟು ಅತನಂಡ ಕಾಸರ್ಕಣ ಮರತ ಬುಡೊಟ್ಟು ಒಂಜಿ ಗುಡ್ಡೆಡು ಒಂಜಿ ಒಂಜಿ ಸಾಂಕೇತಿಕವಾದ ಒಂಜಿ ಕಲ್ಲು ಪಾಡ್ದ ಆರಾಧನೆ ಮಲ್ತೋಯ್ತು ನಾವು. ಇನಿ ಶಾಸ್ತ್ರೀಯ ರೂಪ ಪೋದು ಐಕ್ ನಿರ್ದಿಷ್ಟವಾಯಿನಂಚಿನ ಕಲ್ಲು ಬೋರ್ಡು, ನಿರ್ದಿಷ್ಟವಾಯಿನಂಚಿನ ಗುಡಿ ಬೋರ್ಡು, ಬಹುಶಃ ವ್ಯಾಪಾರೀಕರಣ ಒಂದು ನೊಂದು ಎಂಕು ತೋಜುಂಡು. ಒಂದು ಇನಿ ಈ ಬಹುಶಃ ಕರಿನ ಒಂಜಿ 30-40 ವರ್ಷದ ಇಂಚಿ ಭಾರಿ ಬದಲಾವಣೆ ಆಯ್ನಂಚಿದನು. ಒಂದೇ ನಮ್ಮ ಭಾರಿ ಚಿಂತನೆ ಮಲ್ಪೊಡಾಪುಂಡು. ಪ್ರಕೃತಿ ಆರಾಧನೆ ನಮ್ಮ ನಂಗೆ ಮೂಲವಾದ ಬೋಡ ಗಾಳಿ ನೀರು ಓವು ಪಂಚಭೂತ ಪನ್ಪತ್ತ ನಮ್ಮ ಉಂದೆದ ಸ್ವರೂಪವಾದ ನಾಗಾರಾಧನೆ ಭೂತಾರಾಧನೆ ಇತ್ತಿನ ನಮ್ಮ ನೀವು ಓಡೆ ಮುಟ್ಟ ಕೊಂಡು ಪೋಯ ಚಿಂತನೆ ಮಲ್ಪೊಡಾಪುಂಡು. ಅಂಚಾಯ ನಡೆದಾರ ಬಹುಶಃ ಈ ನೆಲೆಟ್ಟು ನಮ್ಮ ವಿಶೇಷವಾದ ಚಿಂತನೆ ಮಲ್ಪೊಡು. ಇನಿ ಈ ದೈವ ಅತ್ತಂಡ ನಾಗೆ ಅತ್ತಂದ್ರ ಮುಲ್ತ ಮೂಲ ಆರಾಧನಾ ಕ್ರಮ ಇಂಚಿನ ಉಂಡು. ಒಂದು ಏರನ ಒರಿಯನ ಸೊತ್ತತ್ತು, ಒಂದು ಏರನ ಒರಿಯನ ಸೊತ್ತತ್ತು, ಈ ಭೂಮಿ ಒರಿಯನ ಸೊತ್ತತ್ತು ಎಂಚನ ಅಂಚನೆ ಮುಲ್ಪದ ಆರಾಧನಾ ಕ್ರಮಕ್ಕಲು ಆರಾಧನಾ ದೈವ ದೇವರ ಎಂಚನ ಒಳ್ಳೆ ಒರಿಯನ ಸೊತ್ತತ್ತು ಮಾತೆರ್ಲ ಜೊತೆ ಸೇರ್ದು ಮಲ್ಪನ ಅಂಚನ ಅಂಚನ ಏಕಸ್ವಾಮ್ಯ ಒಂದು ಎಂಕ್ಲನೇ ಪಂಡ್ದು ಹಠ ಕಟ್ಟದು ಜಗಳೋಗಿ ಬುಡುಪುನ ತಪ್ಪು ಅವು ದೈವದ ವಿಚಾರ. ದಯಂದಿಕೆ ಅನ್ನಗ ದೈವ ನಂಗೆ ಲೌಕಿಕ ಅಡಿತನಗ್ಲಿ ಈಗ ಆಧ್ಯಾತ್ಮದ ಒಂಜಿ ಸಾದಿ ತೋರಿಪಾಪುನ ಅಂಚಿದ್ ನಾವು ನಮ್ಮ ಲೌಕಿಕಡು ನಿರ್ದಿಷ್ಟ ಸಮಯಕ್ಕೂ ಮಾತ್ರ ಇಪ್ಪನಾಗ್ಲು ಅಂಚೆ ಅಂತ ಪೊರ್ಲುಡೆ ಬದುಕೊಡು ನಾ ಮಾತೆಲ್ಲ ಒಗ್ಗಟ್ಟಾದ ಬದುಕೊಡು. ಆಂಡ ಇನಿ ದೈವ ದೇವ್ರನ್ನ ಪುದರ ಪತ್ತೊಂದೇ ನಮ್ಮ ಜಗಳ ಮಂತಂದ್ರೆ ಒಂದು ವಿಪರ್ಯಾಸ ನಿತ. ಈ ನೆಲೆಟ್ಟು ನಮ್ಮ ಭಾರಿ ಚಿಂತನೆ ಮಲ್ಪೋಡ ಪಂಡು ಪಂಡೊಂದ್ಯಾನು ವಿಶೇಷವಾದ ನಂಕ್ ಪ್ರಕೃತಿ ನಾಶದ ಸಂಕೇತ ನಂಕು ತೋಜೊಂದು ನೀನಿ. ದೈವಾರಾಧನೆ ನಾಗಾರಾಧನೆ ಪ್ರಕೃತಿದ ಸಂಕೇತ. ಆಂಡ ಇನಿ ಪ್ರಕೃತಿನ ಸರ್ವನಾಶ ಮಲ್ತೊಂದುಲ್ಲ ದೈವದ ಪುದರ್ಡು ನಾಗನ ಪುದರಡಿ ನಿಮ್ಮ ಅಂತಂದಿಲ್ಲ. ಒಂದೇದ ಬಗ್ಗೆ ನಮ್ಮ ಚಿಂತನೆ ಮಲ್ಪೋಡಾಪುಂಡು. ಮುಲ್ಪದ ನೆಲದ ನೆಲಮೂಲದ ಸಂಸ್ಕೃತಿ, ನೆಲಮೂಲದ ಧಾರ್ಮಿಕತೆ, ಧಾರ್ಮಿಕ ವಿಚಾರ ಒಂದು ಅಂಚೆ ಹೇಳ್ತಾರೆ. ಈ ಬಗ್ಗೆ ಚಿಂತನೆ ಮಲ್ತು ಜಿಂದಿತ್ತು ಮಿತ್ತಗ ನಂಗೆ ಭಾರಿ ಮಲ್ಲ ತೊಂದರೆ ಆಪುಂಡು. ನಾಗೆ ಆವಡು, ದೈವ ಆವಡು, ದೇವೆರ ಆವಡು, ಆ ದೈವ ದೇವರು ಪೂರ ಪ್ರಾಕೃತಿಕ ವಾಯಿನ ಸಂಕೇತ. ಭಾರಿ ಪಿರಾಕ ಅಧ್ಯಯನ ಮಲ್ತೊಂದು ಪೋನಾಗ ಅಲ್ಲಿ ಈ ರೀತಿದ ಈ ರೀತಿದ ದೇವಸ್ಥಾನ ಅವಡು ದೈವಸ್ಥಾನ ಸ್ಥಾನ ಅವಡು ಅತ್ತಂದ ಈ ರೀತಿದ ಮೂರ್ತಿದ ಪರಿಕಲ್ಪನೆ ಓಲ್ಲ ಇತ್ತು ನಾವು ನಂಗೆ ತೆರೆದು ಬರ್ಪೂಜೆ. ನಮ್ಮ ಇನ್ನು ಬಾರಿ ದುಂಬುವರಿತ ವಿದ್ಯಾಭ್ಯಾಸ ಮಲ್ತ ಮಸ್ತು ತೆರಿತ ಅಂಡ ಪ್ರಕೃತಿನ ಸರ್ವನಾಶ ಮಲ್ತೊಂದು ಬರ್ಪನಂಚಿನ ನಿಲಕ್ಕೆ ಪೋತ. ಬಹುಶಃ ಒವ್ವೇ ನಮ್ಮ ಭೂತಸ್ಥಾನ ಅವಡು ದೇವಸ್ಥಾನ ಅವಡು ಅತ್ತಂದ ಬಾಕಿ ಧರ್ಮದ ಒವ್ವೇ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ನಮ್ಮ ನೀನು ಒರಿಪೂಜೆ ನಮ್ಮನ್ನು ಒರಿಪೋಡೊಂದಿತ್ತು ಪ್ರಕೃತಿ ಒರಿಪೋಡು ನಮ್ಗೆ ಸರಿಯಾದ ಗಾಳಿ ಸರಿಯಾದ ನಂಚಿದ ನೀರು ಪಂಚಭೂತ ಅಂದ್ ಎಂಚಿನ ಪನ್ಪುನ ಅವು ಪೂರ ದುಂಬುದಾಕ್ಲನ ಈ ಆರಾಧನಾ ಪ್ರಕೃತಿ ತತ್ವದ ಭೂತಾರಾಧನೆ ನಾಗಾರಾಧನೆ ಇತ್ತಿನ ಪನ್ಪಂಚಿನ ವಿಚಾರ ನಿಕ್ಲ ದುಂಬುದಿ ಒಂದು ಈ ಹಿನ್ನೆಲೆಟ್ಟು ನಮ್ಮ ಚಿಂತನೆ ಮಲ್ಪೋಡಾಪುಣಿನಿ. ಇನಿ ಒಂಜಿ ದೈವನ ಪತ್ತೊಂದೊಂದು ಎನ್ನವೇ ಪನ್ಪುನಂಚಿನ ಜಗಳಗು ಪಿದರ್ನಂಚಿನ ಪರಿಸ್ಥಿತಿ ನಮ್ಮ ಉಲ್ಲ, ಒಂಜಿ ಸಂಸ್ಕೃತಿ ಎನ್ನವೇ ಪನ್ಪುನಂಚಿನ ಪರಿಸ್ಥಿತಿ ನಮ್ಮ ಉಲ್ಲ. ಬಹುಶಃ ನಮ್ಮ ಇಂಚೆ ಜಗಳ ಮಲ್ತೊಂದಿತ್ತು ನಮ್ಮ ಜೋಕ್ಲೆ ನಮ್ಮ ಬಹುಶಃ ಒಂಜಿ ರೀತಿಯ ಆಗ್ಲೇ ಈಗ ಅನಾಥ ಪ್ರಜ್ಞೆ ಕಾಡು ನಂಚಿನ ಸ್ಥಿತಿಗೆ ನಮ್ಮ ಕೊಂಡೊಂದು ಪೋಪನ್ ಪನ್ಪಂಚಿ ವಿಚಾರ ನಿಕ್ಲ ದುಂಬುದಿ ಒಂದು ಇಂಚಿತಿ ಒಂಜಿ ವೇದಿಕೆನು ನಮ್ಮ ಸಂಪತ್ತು ಸುವರ್ಣರು ಬಾರಿ ಪೊರ್ಲದ ವೇದಿಕೆ ಒದಗದು ಕೊಡ್ತೇವೆ. ಈ ವಿಚಾರ ಪಾತಿರಂದು ಒಪ್ಪಣ ಮಸ್ತು ಸಂಗತಿ ಉಂಡು. ಒಂದು ಚಿಂತನೆ ಕೊಂಜಿ ವೇದಿಕೆ ಮಲ್ತು ಕೊಡ್ತು ನಮ್ಮ ಚರ್ಚೆ ಮಲ್ಪೊಡಿ ಬಗ್ಗೆಡು ಜಿಜ್ಞಾಸೆ ಮಸ್ತು ಉಂಡು. ಏಪ ಪ್ರಕೃತಿ ಒರಿಂಡ ಆನಿ ನಮ್ಮ ಉಸಿರು ದೆಪ್ಪೋಲಿ ಅತ್ತನ ಉಸಿರು ನಂಗೆ ಜೀವ ಒರಿಯಾರ ಸಾಧ್ಯ ಉಂಡು. ದೈವ ದೇವರು ನಾಗೆ ಅವಡು ಪ್ರತಿಯೊಂಜಿ ದೇವರ್ಲ ಇತ್ತು ನಾವು ದುಂಬು ಐಕು ಒವ್ವೇ ಶಿಷ್ಟಾಚಾರದ ಈ ರೀತಿಯ ವಾಸ್ತುದ ಪರಿಕಲ್ಪನೆ ಇಜ್ಜಂಡು ದುಂಬು ಅಧ್ಯಯನಡು ತೆರೆದ ಬರ್ಪನ ಪ್ರಕಾರ ಒವ್ವೇ ವಾಸ್ತುದ ಪರಿಕಲ್ಪನೆ ಇಜ್ಜೆ. ನೀನು ಪೂರಲ ಬಿಸ್ನೆಸ್ ಆತ ನಮ್ಮ ಅರ್ಥ ಮಂತನೋಡು ಪ್ರತಿಯೊಂಜಿ ಕೂಡ್ಲ ಬಿಸ್ನೆಸ್ ಆತ. ಇನಿ ದೈವ ನರ್ತಕೇರ್ನ ಅಲ್ಪಾರ್ದು ಶುರು ಅಂದ್ರೆ ಪ್ರತಿಯೊಂಜಿಲ್ಲ ಇನಿ ವಾದ್ಯ ಓಲಾಗ ಇಪ್ಪ ಅತ್ತಂದಂಡ ಅವು ಪಣರ ಪೋಯಿ ಪ್ರತಿಯೊಂಜಿ ಸಂಗತಿಲ ಇನಿ ಒಂಜಿ ವ್ಯಾಪಾರದ ಕೇಂದ್ರ ಭಾಗ ಆತ ಪೋತು ವಿಚಾರ ನಮ್ಮ ಅರ್ಥ ಮಲ್ತೊಂದಿತ್ತಂದಂಡ ಏಪ ಪ್ರಕೃತಿ ಒರಿಪುಂಡ ಆನಿ ನಮ ಒರಿಪ ಪ್ರಕೃತಿ ನಾಶ ಅಣ್ಣಂಡ ನಮ್ಮ ಕಟ್ಟುನಂಚಿನ ಗುಡಿ ಆವಡು ದೇವಸ್ಥಾನ ಆವಡು ಒವ್ವೇ ಒರಿಯರ ಸಾಧ್ಯ. ನಂಗೆ ಬೋಡೆನಾಥ್ ನಿದರ್ಶನ ಇಂಚಿನ ಎತ್ತಿಕೊಂಡು ಅಂಚ ಹಿಡ್ದಾರ ನಂಗೆ ಮೂಲಭೂತವಾದ ಪ್ರಕೃತಿ ದೈವ ದೇವರು ಆ ಹಿನ್ನೆಲೆಡಿ ದುಂಬದಕ್ಲು ಈ ರೀತಿಯ ಭೂತಾರಾಧನೆ ಅಥವಾ ನಾಗಾರಾಧನೆ ಆಚರಣೆ ಮಲ್ತೊಂದು ಬತ್ತೆ ರೀತಿ ಪನ್ಪನೆ ನಮ್ಮ ತಿರಿಯಂದೇ ಪೋಣೊಂದಿತ್ತಂಡ ನಮ್ಮ ನಮ್ಮ ಜೋಕ್ಲೆಗ್ ಬಾರಿ ಮಲ್ಲ ಒಂಜಿ ಉಡುಗೊರೆ ಅತ್ತು ಶಾಪ ಅದು ಪರಿಣಾಮ ಸದ ಮಂಚ ವಿಚಾರ ನಿಕ್ಲ ದುಂಬುದಿ ಒಂದು ಅವಕಾಶ ಇತ್ತಿಂದ ಎಂಕ್ಲನ ಪಾತ್ರ ಪ್ರತಿಕ್ರಿಯೆ ಇತ್ತಿಂದ ಚಿಂತನೆ ಇತ್ತಿಂದ ದುಂಬದ ಸಂದರ್ಭಡು ಪನ್ಯರಾಗ್ಯಾನ ತಯಾರುಲ್ಲೆ ಪಂಚ ವಿಚಾರ ಪಂಡೊಂದು ಈ ಅವಕಾಶ ಒದಗಿಸಿ ಕೊರ್ನಂಚಿತನ ನಮ್ಮ ಸಂಪತ್ ಬೇರೆಗೆ ಸೊಲ್ಮೆ ಸಂದಾಯ್ತು ವಿಶೇಷವಾದ ಮತ್ತೊಂದು ಮುಲ್ತ ಮಾತ ಸಮಿತಿ ದಕ್ಲೆಗ್ಲ ಅಂಚನೆ ಈ ವೇದಿಕೆ ಪುನಂಚಿತನ ಗಣ್ಯರೇಗ ಗುರುಕರ್ಮ ವಯಸ್ಸು ನಮ್ಮ ಕೆ ಕೆ ಪೇಜಾವರ ಬೇರೆಗ್ಲ ಸೊಮ್ಮೆ ಸಂದಾಯ್ತ ಮಲ್ತೊಂದು ಎನ್ನ ರಡ್ಡು ಪಾತ್ರನು ಉಂತಾವೇಡಿಗೆ ನಮಸ್ಕಾರ.